ಈ ಥರ ನಿರ್ಮಾಪಕರು ಮುಂದೆ ಬಂದು ಸಾಕಷ್ಟು ಜನಕ್ಕೆ ಅವಕಾಶ ಕೊಟ್ಟರೆ ಕನ್ನಡ ಇಂಡಸ್ಟ್ರಿ ಇನ್ನೂ ಇನ್ನೂ ದೊಡ್ಡದಾಗತ್ತೆ. ಸೊ ಮೇನ್ ಹೀರೋಸು ಇವರಿಬ್ಬರೇ, ನಿರ್ದೇಶಕರು, ನಿರ್ಮಾಪಕರು. ಆಲ್ಸೋ malika ಮೇಡಮ್ ಅವರು ಚೆನ್ನಾಗಿ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಗೆಳೆಯ ಇಂಟ್ರೆಸ್ಟ್ ಕಾಣಿಸುತ್ತೆ, ಡಾನ್ಸಲ್ಲೇ ಆಗಲಿ ಫೈಟಲ್ಲೇ ಆಗಲಿ ಎಫರ್ಟ್ ಕಾಣಿಸುತ್ತೆ. ಸೊ ಇಡೀ ಎಂಟೈರ್ ಉಪಾಧ್ಯಕ್ಷ ಟೀಮ್ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿದೆ, ಎಲ್ಲೂ ವಲ್ಗಾರಿಟಿ ಇಲ್ಲ. Hundred percent entertainment entertainment all the best to the entire team ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜಯ ಆಂಜನೇಯ.
Sir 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 Dhruva sir, ನಿಮ್ಮ ಫ್ಯಾನ್ಸು ಕೂಡ ಮಾರ್ಟಿನ್ ಇದೇ ರೀತಿಯಲ್ಲಿ ಇದಕ್ಕಿಂತ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಕಾಯ್ತಿದ್ದಾರೆ. ಮಾರ್ಟಿನ್ ಯಾವಾಗ ಬರುತ್ತೆ?
ಇವತ್ತು ಉಪಾಧ್ಯಕ್ಷ ಮಾರ್ಟಿನ್ ಹೇಳ್ತೀನಿ.
ಜಗಿ ಭಾಯ್.
ನಿಮ್ಮ ಚಿಕ್ಕಣ್ಣವರು, ಏಯ್ ಸುಮ್ಮನೆ ನಿಂತ್ಕ, ಸುಮ್ಮನೆ ಇಲ್ಲ. chikanna ಅವರು ಬಹಳ ಅದ್ಭುತವಾಗಿ ತುಂಬಾ ಕಾಮಿಡಿ. ಆಮೇಲೆ ಉಮಾಪತಿ ಸರ್ ಪ್ರೊಡಕ್ಷನ್ ಬಂದಿರೋದೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳೇ. ಸೊ ಈ ಸಿನಿಮಾನು ದೊಡ್ಡ ಸಿನಿಮಾನೇ, ಅದೇ ಸಾಲಿನಲ್ಲಿ. ಸೊ ಅದೇ ಸಾಲಿನಲ್ಲಿ ನಿಲ್ತ್ಕೊಳ್ಳಿ ಅಂತ ನಾನು ನಿಮ್ಮ ಮೂಲಕ ಹಾರೈಸ್ತೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವ್ರು. ಶ್ರೀಮತಿ ಪ್ರೊಡಕ್ಷನ್ ಒಂದು ಅವಾರ್ಡ್ ಸಿನಿಮಾ ಕೂಡ ಮಾಡಿದ್ರು. ಬಹಳ ದೊಡ್ಡ ಮಟ್ಟಕ್ಕೆ ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಸೌಂಡ್ ಆಯ್ತು. ಈಗ ಉಪಾಧ್ಯಕ್ಷ ಏಯ್ಟ್ ಇಯರ್ಸ್ ಇಂದ ಏನ್ ಮಿರಾಕಲ್ ಆಗಿತ್ತೋ ಅದು ಇವತ್ತು ನಮ್ಮ ಧ್ರುವ ಸರ್ ಜೊತೆ ನೋಡಕ್ ಬಂದಾಗ ಗೊತ್ತಾಗ್ತಾ ಇದೆ. ಆ ಅವ್ರಿಗೆ ಬಹುಶಃ ಅವ್ರ ಆಪ್ತರಿಗೆ ಸೀಟ್ ಕೂಡ ಸಿಗ್ತಿರ್ಲಿಲ್ಲ ಬಾಲ್ಕನಿ, ಎಲ್ಲ ಕೆಳಗ್ ಕೂತಿರು. ನಾನು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಖುಷಿಯಿಂದ ಇದು ಸ್ಪೆಷಲಿ ಹೊಸ ವರ್ಷದಲ್ಲಿ ಮೊದಲ ಸಕ್ಸಸ್ ಸಿನಿಮಾ ಚಿಕ್ಕಣ್ಣವರ ಉಪಾಧ್ಯಕ್ಷ. ನಿರ್ಮಾಪಕರಿಗೆ ಅಭಿನಂದನೆಗಳು. ಆ ಶರಣ್ ಅವರು ಅಧ್ಯಕ್ಷ ಮಾಡಿದ್ರು, chikanna ಎಂಟು ವರ್ಷ ಆದ್ಮೇಲೆ ಉಪಾಧ್ಯಕ್ಷ ಮಾಡಿದ್ರು. ಇವರು ಹೆಚ್ಚು ಕಡಿಮೆ ರೆಡಿ ಆಯ್ತಿರ್ ನೋಡ್ರೆ ಗೌರವಾಧ್ಯಕ್ಷ, ಖಜಾಂಚಿ, ಸೆಕ್ರೆಟರಿ ಯಾವ್ದಿಲ್ವಾ? ಆಗಂಗ್ ನೋಡ, ಅವ್ರ ಹಂಗ ಆಗಂಗ್ ರೆಡಿ ಆಯ್ತಾರೆ ಪಾಪ, ಜಿಮ್ ಗಿಮ್ ಎಲ್ಲ ಮಾಡ್ಕೊಂಡು. ಒಳ್ಳೇದಾಗ್ಲಿ,
ಸರ್ ಸರ್
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ತುಂಬಾ ಒಳ್ಳೆ ಕಾಮಿಡಿ ಸಿನಿಮಾ, ಫ್ಯಾಮಿಲಿ ಸಮೇತ ನೋಡಿ. ನೋಡಿದ್ರಲ್ಲ ಇವತ್ತು ನಮ್ಮ ಧ್ರುವ ಸರ್ ಬಂದಾಗ ಒಂದ್ ಸೀಟು ಕೂತ್ಕೊಂಡೆಲ್ಲ ನೆಲದ ಮೇಲೆ ಕೂತ್ಕೊಂಡು ನೋಡ್ತಾರೆ. ಇದೇ ಖುಷಿ ಸಂಭ್ರಮ ಫ್ಯಾಮಿಲಿ ಜೊತೆಗೆ ಸೀಟಲ್ಲಿ ಕೂತ್ಕೊಂಡು ನಾಳೆ ನೋಡಿ, ಸಂಜೆ ಶೋ ನೋಡಿ. Thank you.
sir Dhruva Sarja ಅವರು ಬಂದು ಇವತ್ತು ನಿಮ್ಮ ಫಿಲಮ್ ಸಪೋರ್ಟ್ಗೆ ನಿಂತ್ಕೊಂಡಿದ್ದಾರೆ. ಸೊ ಆ ವಿಚಾರವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಖುಷಿ ಆಯ್ತು. ಯಾಕೆಂದ್ರೆ ನನಗೆ ಇವಾಗ ನಮ್ಗೆ ಒಂದ್ ಧೈರ್ಯ ಬಂದಿದ್ದೇನು ಅಂದ್ರೆ, ಇಂಡಸ್ಟ್ರಿ ಎಲ್ಲಾ ಕಲಾವಿದರು ನಮ್ ಸಪೋರ್ಟಿಗೆ ನಿಂತ್ರು. ಬಟ್ ನಮ್ಮ ಧ್ರುವ ಬ್ರೋ ಫೋನ್ ಮಾಡಿ ಹೇಳಿದ್ರು, ನೀವು ತಲೆ ಕೆಡಿಸ್ಕೊಂಬೇಡ್ರಿ, ಸಿನಿಮಾ ರಿಲೀಸ್ ಆಗಿದ್ದ ನೆಕ್ಸ್ಟ್ ಡೇನೆ ಮೇನ್ ಥಿಯೇಟರ್ಗೆ ಬಂದು ನೋಡ್ತೀನಿ. ನಾನು ಮಲ್ಟಿಪ್ಲೆಕ್ಸು ಅಲ್ಲಿ ಇಲ್ಲಿ ನೋಡಿದ್ರೆ ಬೇರೆ ರೀತಿ, ಬಟ್ ಎಲ್ಲ ಫ್ಯಾನ್ಸ್ಗಳು ಮಧ್ಯದಲ್ಲಿ ನೋಡಿದ್ರೆ ನನಗೂ ಸಿನಿಮಾ ಎಂಜಾಯ್ ಮಾಡುವಂತ ಒಂದು ಅವಕಾಶ ಸಿಗ್ತದೆ ಅಂತ ಹೇಳಿ ಏನ್ ಮಾತು ಕೊಟ್ಟಿದ್ರು ಮಾತಿನ ಪ್ರಕಾರ ನಡ್ಕೊಂಡಿದ್ದಾರೆ. ನಾವು ಫಾಲೋ ಅಪ್ ಮಾಡೋದ್ರಕ್ಕಿಂತ ಹೆಚ್ಚಾಗಿ ಇವ್ರು ಫಾಲೋ ಅಪ್ ಮಾಡಿ ಚೆನ್ನಾಗಿ ಆಗ್ತಾ ಇದೆಯಾ, ಎಲ್ಲ ವ್ಯವಸ್ಥೆಗಳಾಗಿದೆಯಾ ಅಂದ್ರೆ ಸಿನಿಮಾದು ಸುಸೂತ್ರವಾಗಿ ನಡೀತಾ ಇದೆಯಾ, ಡಿಸ್ಟ್ರಿಬ್ಯೂಷನ್ ಎಲ್ಲ ಅಷ್ಟ್ರ ಮಟ್ಟಕ್ಕೆ ಕಾಳಜಿ ವಹಿಸಿದಾರಲ್ಲ, ಬಹಳ ಖುಷಿ ಆಯ್ತು. ನಿಜವಾಗ್ಲೂ ನನಗೆ ಖುಷಿ ಆಗಿದೆ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ವರ್ಷ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಉಪಾಧ್ಯಕ್ಷ ರಿಲೀಸ್ ಆಗಿದೆ, ಮಾರ್ಟಿನ್ ಕೇಡಿ ಇದೇ ವರ್ಷ ರಿಲೀಸ್ ಆಗ್ತದೆ, ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ತುಂಬಾ ಎಕ್ಸ್ಪೆನ್ಸಿವ್, ಅಂದ್ರೆ ಆಡಿಯನ್ಸ್ಗೆ ಎಕ್ಸ್ಪೆನ್ಸಿವ್, ನಮ್ಮ ಇಂಡಸ್ಟ್ರಿಗೆ ಒಂಥರ ಈ ಪಾಕೆಟ್ ಫುಲ್ ಆಫ್ ಇದು ಇಯರ್ ಅಂತ ನಾನು ಭಾವಿಸ್ತೀನಿ.
ಸೊ ಉಮಾಪತಿ ಅವರು ಹೈ ಬಡ್ಜೆಟ್ ಪ್ರೊಡ್ಯೂಸರು, ಸೊ ಧ್ರುವ ಅವರು ಪಕ್ಕದಲ್ಲಿದ್ದಾರೆ. ಸೊ ನೆಕ್ಸ್ಟ್ ಏನಾದರೂ ಡೇಟ್ ಅನೌನ್ಸ್ ಮಾಡ್ಬೋದು, ಹೊಸ ಫಿಲಮ್ ಧ್ರುವ ಜೊತೆ ಅನೌನ್ಸ್ ಮಾಡ್ಬೋದು?
ಅಷ್ಟು ಈಸಿಯಾಗಿ ತಗೊಳಂಗಿದ್ದೀವ್ರೆ ಇಷ್ಟೊತ್ತಿಗೆ ನಮ್ದೊಂದು ಇರೋದು ಅಪ್ಲಿಕೇಶನ್.
ಹಾಂ, ಓಕೆ, ಸೊ ಲಿಸ್ಟಲ್ಲಂತೂ ಇದ್ದಾರೆ.
ಅವರೇ ಹೇಳ್ಬೇಕು, ಯಾಕಂದ್ರೆ ಏನಾಗಿದೆ, ಅವ್ರದ್ದು ಕ್ಯೂ ಜಾಸ್ತಿ ಇದೆ, ನಾವು ಕೇಳ್ಕೊತಾ ಇರ್ತೀವಿ ಕ್ಯೂ ಕಡಿಮೆ ಆಯ್ತಾರಪ್ಪ ಅಂತ.
ಓಕೆ ಓಕೆ
ಕ್ಯೂ ಜಾಸ್ತಿ ಇದೆ, ಕ್ಯೂ ಜಾಸ್ತಿ ಇದೆ ಅಂತ ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಆ ಥರ ಏನಾದ್ರು ಬಂದಾಗ ಖಂಡಿತವಾಗ್ಲೂ ನಾನು ಹೇಳೋದಲ್ಲ, ಉಮಾಪತಿ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಏನೇನು ದೊಡ್ಡ ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದೀವಿ, ನನಗೂ ಅಷ್ಟೇ ಒಂದು ಅದ್ದೂರಿ ಸಿನಿಮಾ ಕೊಡಬೇಕು ಅನ್ನೋದೊಂದು ಬಹಳ ಆಸೆ ಇದೆ. ಬ್ರೋ ಯಾವಾಗ ಹೇಳ್ತಾರೋ ಅವಾಗ ಪ್ಲಾನ್ ಮಾಡೋಣ. ಇವ್ರು ಫ್ರೀ ಆಗ್ಬೇಕಷ್ಟೇ.
ನನ್ ಸರ್, ನಿಮ್ಮಿಬ್ ನಿಮ್ಮಿಬ್ರು ಕಾಂಬಿನೇಷನ್ ಮತ್ತೊಂದು ದೊಡ್ಡ ಫಿಲಮ್ ನೋಡಬೇಕು ಅಂತ ಹೇಳಿ ನಾವು ಕಾಯ್ತಾ ಇದ್ವಿ.
Thank you, thank you.
Thank you sir.
ಅಣ್ಣ ನೋಡಿ ಅಣ್ಣ.
Non sir non sir non sir thank you sir.